ಈ ಈ ಬಾರಿಯ ಕೇಂದ್ರ ಬಡ್ಜೆಟು ಅದು ಸಂಪೂರ್ಣವಾಗಿ ಅವ್ರ ಕುರ್ಚಿ ಉಳಿಸ್ಕೊಳ್ಳುವಂಥ ಬಡ್ಜೆಟ್ ಅದು. ನರೇಂದ್ರ ಮೋದಿಯವರು ಯಾವಾಗಲೂ ಕೂಡ ಅಭಿವೃದ್ಧಿ ವಿಚಾರದಲ್ಲೂ ಕೂಡ ಅವರು ಯಾವಾಗಲೂ ಕೂಡ ಈ ದ್ವೇಷದ ಭಾವನೆಯನ್ನು ನೋಡ್ತಾರೆ. ನಿರುದ್ಯೋಗಿ ಯುವಕರುಗಳು ಅವ್ರ ಹತ್ರ ಕೆಲಸ ಕೇಳೋಕೆ ಹೋದಾಗ ಪಕೋಡ ಮಾರಿ ಅಂತ ಹೇಳೋರು. ಹದಿನಾರು ಲಕ್ಷ ಕೋಟಿ ಸಾಲವನ್ನು ದೊಡ್ಡ ದೊಡ್ಡ ಕೆಲವೇ ಕೈಗಾರಿಕಾ ಉದ್ಯಮಿಗಳ ಸಾಲ ಮನ್ನಾ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಬಲಿಷ್ಠವಾಗಿದೆ ಇಲ್ಲಿ ಚಿಕ್ಕಮಗಳೂರಿನಲ್ಲಿ. ಈ ಈ ಬಾರಿಯ ಕೇಂದ್ರ ಬಡ್ಜೆಟು ಅದು ಸಂಪೂರ್ಣವಾಗಿ ಅವ್ರ ಕುರ್ಚಿ ಉಳಿಸ್ಕೊಳ್ಳುವಂಥ ಬಡ್ಜೆಟ್ ಅದು. ಅದು ಯಾವುದೇ ರಾಜ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಅಥವಾ ಯಾವುದೇ ವರ್ಗವನ್ನು ಹಿತದೃಷ್ಟಿಯನ್ನು ಇಟ್ಕೊಂಡು ಈ ಮಂಡಿಸಿದಂಥ ಬಡ್ಜೆಟ್ ಅಲ್ಲ. ನೀವು ನೋಡಿದರೆ ಬಿಹಾರ್ಗೆ ಮತ್ತು ಆಂಧ್ರ ಪ್ರದೇಶ್ಗೆ ಹೆಚ್ಚಿನ ಅನುದಾನವನ್ನು ಮೀಸಲಿಟ್ಟಿರೋದನ್ನ ನಾವು ನೋಡಿದ್ದೀವಿ. ಎಲ್ಲಷ್ಟು ರಾಜ್ಯಗಳಿಗೆ ಅನು ಅನುದಾನವನ್ನು ಮೀಸಲಿಡಲಿ, ಇದೊಂದು ಫೆಡ್ರಲ್ ಸ್ಟ್ರಕ್ಚರ್ ದೇಶ ಇದು. ಆದರೆ ಇವರೆಲ್ಲೋ ಒಂದು ಕಡೆ ಇವ್ರು ಕುರ್ಚಿ ಉಳಿಸ್ಕೊಳ್ಳೋದಕ್ಕೋಸ್ಕರ ಯಾವುದೋ ಒಂದು ಕಡೆ ಭಯದಿಂದ ಈ ರೀತಿ ಈ ರೀತಿಯ ಬಡ್ಜೆಟ್ ಇದು ಮನ್ನಣೆ ಆಗಿದೆ. ಹಾಗೆ ಕರ್ ವಿಶೇಷವಾಗಿ ಕರ್ನಾಟಕ ರಾಜ್ಯಕ್ಕೆ ಈ ಬಾರಿನೂ ಕೂಡ ಕರ್ನಾಟಕ ಜನತೆ ಬಿ ಜೆ ಪಿಯ ಹೆಚ್ಚಿನ ಎಂ ಪಿಗಳನ್ನ ಗೆಲ್ಲಿಸಿದರೆ ಮತ್ತೊಮ್ಮೆ ಕರ್ನಾಟಕಕ್ಕೆ ಮಲ್ತಾಯಿ ಧೋರಣೆಯನ್ನು ಮಾಡಿದ್ದಾರೆ. ನರೇಂದ್ರ ಮೋದಿಯವರು ಯಾವಾಗಲೂ ಕೂಡ ಅಭಿವೃದ್ಧಿ ವಿಚಾರದಲ್ಲೂ ಕೂಡ ಅವರು ಯಾವಾಗಲೂ ಕೂಡ ಈ ದ್ವೇಷದ ಭಾವನೆಯನ್ನು ನೋಡ್ತಾರೆ. ನೀವು ಶಿಕ್ಷಣಕ್ಕೆ ನೋಡಿ ಅನುದಾನವನ್ನು ಕಡಿತಗೊಳಿಸಿದ್ದಾರೆ, ಆರೋಗ್ಯಕ್ಕೆ ನೋಡಿ ಅನುದಾನವನ್ನು ಕಡಿತಗೊಳಿಸಿದ್ದಾರೆ, ಡಿಫೆನ್ಸ್ ಸೆಕ್ಟ್ರಲ್ಲಿ ನೋಡಿ ಅನುದಾನವನ್ನು ಕಡಿತಗೊಳಿಸಿದ್ದಾರೆ. ಹಾಗಾಗಿ ರೈತರಿಗೂ ಕೂಡ ಯಾವ ರೀತಿಯ ಒಂದು ಆಶಾ ಭಾವನೆ ಈ ಬಡ್ಜೆಟ್ನಲ್ಲಿ ಕಾಣ್ತಾ ಇಲ್ಲ. ಆರ್ ಬಿ ಐ ಈ ಬಾರಿ ಅವರಿಗೆ ಎರಡು ಲಕ್ಷದ ಸುಮಾರು ಕೋಟಿ ಇವತ್ತು ಅವರಿಗೆ ಇದು ಕೊಟ್ಟರೂ ಕೂಡ ಅದನ್ನು ಕೂಡ ಇವತ್ತೆಲ್ಲ ಒಂದು ಕಡೆ ರೈತರಿಗೆ ನಾವು ಸಾಲ ಮನ್ನಾ ಬೇರೆ ಬೇರೆ ಪರಿಹಾರಗಳನ್ನ ಘೋಷಿಸ್ತಾರೆ ಅಂತ ಅಂದ್ಕೊಂಡಿದ್ವಿ, ಅದಕ್ಕೂ ಕೂಡ ಏನೂ ಆಗಿಲ್ಲ. ಒಂದು ಅಂತ ಹೇಳಿದ್ರೆ ನರೇಂದ್ರ ಮೋದಿಯವರಿಗೆ ಈ ಬಾರಿ ಜನ ಅವರಿಗೆ ತಿರಸ್ಕಾರ ಮಾಡಿದ ನಂತರ ಏನು ನಮ್ಮ ಮ್ಯಾನಿಫೆಸ್ಟೋ ಅಲ್ಲಿ ನಾವು ಯುವಕರುಗಳಿಗೋಸ್ಕರ ಇಂಟರ್ನ್ಶಿಪ್ ಪ್ರೋಗ್ರಾಮನ್ನು ಅನೌನ್ಸ್ ಮಾಡಿದ್ವಿ. ಅವರು ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿರುದ್ಯೋಗಿ ಯುವಕರುಗಳು ಅವ್ರ ಹತ್ರ ಕೆಲಸ ಕೇಳೋಕೆ ಹೋದಾಗ ಪಕೋಡ ಮಾರಿ ಅಂತ ಹೇಳೋರು. ಇವತ್ತು ಪಕೋಡ ಮಾರಿ ಅಂತ ಹೇಳ್ತಂದಂಥ ಯು ಪಿ ಎ ಸರ್ಕಾರ ಇದ್ದಾಗ ಎಲ್ಲರಿಗೂ ಕೂಡ ಗೊತ್ತಿದೆ, ವಿದರ್ಭ ಪ್ಯಾಕೇಜ್ನ ಹೆಸರಿನಲ್ಲಿ ರೈತರ ಸಾಲ ಮನ್ನಾದ ಹೆಸರಿನಲ್ಲಿ ಸುಮಾರು ಎಪ್ಪತ್ತ್ಮೂರು ಸಾವಿರ ಕೋಟಿ ಸಾಲವನ್ನು ಸೋನಿಯಾ ಗಾಂಧಿಯವರು ಮನಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ರೈತರಿಗೆ ಸಾಲ ಮನ್ನಾ ಆಗಿತ್ತು. ಆ ಸಂದರ್ಭದಲ್ಲಿ ಇಲ್ಲಿ ಅಡಿಕೆಯ ಹಳದಿ ಎಲೆ ರೋಗ ಕೂಡ ಇತ್ತು. ಅವಾಗ ಗೋರಖ್ ಸಿಂಗ್ ವರದಿ, ಗೋರಖ್ ಸಿಂಗ್ ನೇತೃತ್ವದ ತಂಡ ರಚನೆ ಮಾಡೋದ್ರ ಮುಖಾಂತರ ಆ ವರದಿ ನಂದು ಬಂದ ನಂತರ ಅಲ್ಲೂ ಕೂಡ ಅಡಿಕೆ ಬೆಳೆಗಾರರಿಗೆ ಒಂದು ರಿಲೀಫನ್ನು ಕೊಡುವಂಥ ಕೆಲಸ ನಮ್ಮ ಕೇಂದ್ರ ಸರ್ಕಾರ ಕ ಇದ್ದಂಥ ಸಂದರ್ಭದಲ್ಲಿ ನಾವು ಮಾಡಿದ್ವಿ. ಆದರೆ ಇವರು ಕೈ ಉದ್ದ ದೊಡ್ಡ ಉದ್ಯಮಿಗಳ ಪರವಾಗಿ, ಉದ್ಯಮಿಗಳು ಅಂತೇಳಿದರೆ ಅಲ್ಲೂ ಕೂಡ ಎಮ್ ಎಸ್ ಎಮ್ ಇ ಪರವಾಗಿಲ್ಲ ಇವರು. ಇವತ್ತು ಅದಾನಿ ಅಂಬಾನಿ ಪರವಾದಂಥ ಬಡ್ಜೆಟ್ ಮಂಡಿಸುವಂಥ ಸಂದರ್ಭದಲ್ಲಿ ನಾವು ರೈತರ ಬಗ್ಗೆ, ಮಲೆನಾಡಿನ ರೈತರ ಬಗ್ಗೆ, ಅಡಿಕೆ ಬೆಳೆಗಾರರ ಬಗ್ಗೆ ಇದನ್ನು ನಾವು ಯೋಚನೆ ಮಾಡೋದು ಕೂಡ ಎಲ್ಲ ನಮ್ಮದೇ ತಪ್ಪು ಅಂತ ಕಾಣುತ್ತೆ. ಹಾಗಾಗಿ ಇವರು ಎಲ್ಲೋ ಒಂದು ಕಡೆ ಇವತ್ತು ಹದಿನಾರು ಲಕ್ಷ ಕೋಟಿ ಸಾಲವನ್ನು ದೊಡ್ಡ ದೊಡ್ಡ ಕೆಲವೇ ಕೈಗಾರಿಕಾ ಉದ್ಯಮಿಗಳ ಸಾಲ ಮನ್ನಾ ಮಾಡ್ತಾರೆ. ಆದರೆ ದೇಶದಲ್ಲಿ ಇವತ್ತು ಸುಮಾರು ಒಂದೂವರೆ ಲಕ್ಷ ಕೋಟಿ ರೈತರ ಸಾಲ ಮನ್ನಾ ಇದೆ, ಅದನ್ನು ಮನ್ನಾ ಮಾಡಿಲ್ಲ ಅಂತೇಳಿದರೆ ಇವ್ರದ್ದು ತೀರ್ಮಾನ ಇವ್ರದ್ದು ಉದ್ದೇಶ ಏನಿದೆ ಅಂತೇಳಿ ಇದರ ಸ್ಪಷ್ಟವಾಗುತ್ತೆ. ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಬಲಿಷ್ಠವಾಗಿದೆ. ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಮೊನ್ನೆ ನಡೆದಂಥ ಐದು ವಿಧಾನಸಭಾ ಕ್ಷೇತ್ರಗಳನ್ನು ಗೆಲ್ಲಿದ್ದೀವಿ. ಲೋಕಸಭೆಯಲ್ಲಿ ಕೆಲವು ವಿಚಾರವಾಗಿ ಸ್ವಲ್ಪ ಹಿನ್ನಡೆಯಾಗಿದೆ. ಆದರೆ ಮುಂಬರುವಂತಹ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳು ಏನು ರಾಜ್ಯದ ನಾಯಕತ್ವ ಏನು ಡಿ ಕೆ ಶಿವಕುಮಾರ್ ಅಧ್ಯಕ್ಷರಾಗಿ ಸಂಘಟನೆ ಮತ್ತು ಸೇವೆಯನ್ನು ಯಾವ ರೀತಿ ಒಟ್ಟಿಗೆ ತಗೊಂಡು ಹೋಗ್ತಿದ್ದಾರೆ, ಸಿದ್ದರಾಮಯ್ಯನವರು ಏನು ಏನು ಸಾಮಾಜಿಕ ನ್ಯಾಯವಾಗಿ ಮತ್ತು ಬಡವರಿಗೆ ಮತ್ತು ಯಾರಿಗೆ ಅವಶ್ಯಕತೆ ಇದೆ ಆ ವರ್ಗದವರಿಗೆ, ವಿಶೇಷವಾಗಿ ಮಹಿಳೆಯರಿಗೆ, ಯುವಕರಿಗೆ ಏನು ನಾವು ಅನುದಾನಗಳನ್ನು ಕೊಡ್ತಾಯಿದ್ವಿ, ಏನು ಕಾರ್ಯಕ್ರಮಗಳನ್ನು ರೂಪಿಸ್ತಾಯಿದ್ವಿ, ಆ ಕಾರ್ಯಕ್ರಮದ ಜನಪರದ ಕಾರ್ಯಕ್ರಮ ಪರವಾಗಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿನ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ ನಾವು ಗ ನೂರಕ್ಕೆ ನೂರು ಭಾಗ ಗೆಲ್ತೀವಿ ಅಂತ ಸಂಪೂರ್ಣ ಆತ್ಮವಿಶ್ವಾಸ ಇದೆ. ಮತ್ತು ಸಂಘಟನೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ಹೊಸ ಹೊಸ ಯುವಕರುಗಳಿಗೆ, ಹೊಸ ಹೊಸಬರಿಗೆ ಅವಕಾಶಗಳು ಸಿಗ್ತಾಯಿದೆ. ಇಷ್ಟು ದಿನ ಇದ್ದಂಥ ಅಧ್ಯಕ್ಷಗಳು ಸುಧೀರ್ ಮುರಳಿ ಇರ್ಬೋದು, ನಟರಾಜ್ ಇರ್ಬೋದು, ಉತ್ತಮ ಕೆಲಸವನ್ನು ಮಾಡಿದರು. ಈಗ ಕುಕ್ಕುಡಿಗೆ ರವಿ ಅವರಿಗೆ ಅವ್ರಿಗೆ ಆದಂಥ ಸಂಘಟನೆಯ ಅನುಭವ ಇದೆ, ಅವ್ರಿಗೆ ಆದಂಥ ಚುನಾವಣೆಯ ಅನುಭವಗಳಿದೆ. ಹಾಗಾಗಿ ಒಂದು ಅತ್ಯುತ್ತಮ ನಾಯಕನಿಗೆ ಒಂದು ಜವಾಬ್ದಾರಿ ಸಿಕ್ಕಿದೆ. ಅವರು ಕೂಡ ಅತ್ಯುತ್ತಮವಾಗಿ ಸಂಘಟನೆಯನ್ನು ಮಾಡಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷವನ್ನು ಇಲ್ಲಿ ಬೇರುಮಟ್ಟದಿಂದ ಸಂಘಟಿಸಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಮತ್ತೆ ಜಯಭೇರಿಯನ್ನು ಗಳಿಸ್ತೀವಿ.
ಜೈ ಕಾಂಗ್ರೆಸ್.
Thank you.